Preview. Preview.
ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಮಹಾಶಕ್ತಿ ಕೇಂದ್ರ ಇಂದ ಆ ಒಂದು ವ್ಯಾಪ್ತಿಯಲ್ಲಿ ಬರೋಂಥ ಎಲ್ಲ ಏನದ ಈ ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಮ್ಮದೆಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಮತ್ತು ವಿಶೇಷವಾಗಿ ಜನರು ಬರಬೇಕಂತ ನಿಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, ನಮ್ದು ಈ ವಿನಂತಿ ತಾವು ಸದಾ ನಮಗೆ ಸಹಕಾರ ಕೊಟ್ಟಿರಿ, ಇವಾಗಲೂ ತಾವು ಕೊಡ್ತೀರಿ. ನಿಮ್ಮ ಸಹಕಾರದಿಂದ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಆಗ್ತಾ ಇದೆ. ಮತ್ತು ಜನರನ್ನ ಏನದ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಹಿತಿ ಸಿಗ್ಬೇಕಾದ್ರೆ ಪತ್ರಿಕೆ ಮುಖಾಂತರ, ಎಲೆಕ್ಟ್ರಾನಿಕ್, ಸೋಷಿಯಲ್ ಮೀಡಿಯಾ ಮುಖಾಂತರ ಇವತ್ತು ಜನರಿಗೆಲ್ಲ ವಿಶೇಷ ತಿಳಿತಾ ಇದೆ. ಆ ವಿಷಯ ತಿಳಿಸ್ಬೇಕು. ಯಾಕಂದ್ರೆ ಇವತ್ತು ಸರ್ಕಾರ 2 ವರ್ಷ ಏನದ ಕಾಂಗ್ರೆಸ್ ಸರ್ಕಾರ ಇದ್ದಾರಂದ್ರೆ ಗ್ಯಾರಂಟಿ ಅಂತ ಹೇಳಿ, ಗ್ಯಾರಂಟಿ ಏನದ ಹೆಸರಿನಲ್ಲಿ ಹಣ ಏನದ ಕೂಡಿಸಿ ಈ ಕಡೆ ಗ್ಯಾರಂಟಿನೂ ಪೂರ್ಣ ಆಗ್ತಾ ಇಲ್ಲ. ಅದೇ ಹಣ ಇವತ್ತೇನದ ರಾಜ್ಯ ಸರ್ಕಾರ ಕಾಂಗ್ರೆಸ್ದು ಆ ಹಣ ದುರುಪಯೋಗ ಮಾಡ್ಕೊತಾ ಇದ್ದಾರ, ಲೂಟಿ ಹೊಡಿತಾ ಇದ್ದಾರ. ಇವತ್ತು ವಿಶೇಷವಾಗಿ ಹೇಳ್ಬೇಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ತತ್ವ, ಸಿದ್ಧಾಂತ, ಸಂವಿಧಾನ ಅದು ಗಾಳಿ ತೂರಿ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ನವರಿಗೆ ಯಾವುದೂ ನೈತಿಕ ಬಜೆಟ್ 25,000 ಕೋಟಿಯನ್ನು ಇವತ್ತೇನದ ಅವರು ಆ SC ST ಯೋಜನೆ ತರಲಾರದೆ ಎಕಡೋ ಏನದ ಅದು ಲೂಟಿ ಮಾಡಿ ಅದಕ್ಕೆ ಗ್ಯಾರಂಟಿ ಏನದ ನಾವು ಹಣ ಖರ್ಚು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಗ್ಯಾರಂಟಿ ಹೆಸರಿನಲ್ಲಿ ಹಣ ಏನದ ಈ ಕಡೆ ಏನೋ ದುರುಪಯೋಗ ಆಗ್ತಾ ಇದೆ. ಆ ಕಡೆ SC ST ಏನದ 25,000 ಕೋಟಿ ಏನದ ಅದನ್ನು ಏನದ ಆ ಒಂದು SC ST ಜನರಿಗೆ ಕೊಡ್ಲಾರ್ದಂಗೆ ಅಲ್ಲೂ ಏನದ ಅವ್ರಿಗೆ ಏನದ ಅನ್ಯಾಯ ಮಾಡ್ತಾ ಇದ್ದಾರ. ಇಂಥ ಒಂದು ಜನವಿರೋಧಿ ಸರ್ಕಾರ ಕರ್ನಾಟಕದಲ್ಲಿ ನಡೀತಾ ಇದೆ. ಅಷ್ಟೇ ಇಲ್ಲ, ಇವತ್ತ ಒಂದೊಂದು ಬೋರ್ಡಲ್ಲಿ 187 ಕೋಟಿ ಏನದ ನಮ್ಮದು ನಾಗಾಪುರ ಚೇರ್ಮನ್ ಇದ್ದಾರದು ಈಗ.